ನಮಸ್ಕಾರ, ನಾನು ಡಾಕ್ಟರ್ ರಾಹುಲ್, ಮಕ್ಕಳ ತಜ್ಞ ಮತ್ತು ನವಜಾತ ಶಿಶು ತಜ್ಞ. ಇವತ್ತಿನ ವಿಷಯ ಏನಂತಂದರೆ ಮಕ್ಕಳಲ್ಲಿ ಜ್ವರ. ಸೊ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಜ್ವರ ಅಂದರೆ ಏನು, ಜ್ವರ ಏನಕ್ಕೆ ಬರುತ್ತೆ, ಜ್ವರ ಬಂದಾಗ ನಾವು ಏನೇನು ಪ್ರಿಕಾಷನ್ಸ್ ತೊಗೋಬೇಕು, ಜ್ವರನ ಹೆಂಗೆ ರೆಕಾರ್ಡ್ ಮಾಡಬೇಕು, ನಾವು ಎಷ್ಟು ಟೆಂಪ್ರೇಚರ್ ಆದರೆ ಅದು ಫೀವರು. ಕೆಲವೊಂದು ಸಲ ಏನಂದರೆ ಸುಮ್ಮನೆ ನಾರ್ಮಲಾಗಿ ಬೆಚ್ಚಗಿರುತ್ತೆ ಮಗು, ಸೊ ಅದನ್ನು ನಾವು ಜ್ವರ ಅಂತ ಕನ್ಫ್ಯೂಸ್ ಮಾಡ್ಕೊತೀವಿ. ಸೊ ಜ್ವರ ಬಂದಾಗ ನಾವು ಯಾವ್ಯಾವ ಪ್ರಿಕಾಷನ್ಸ್ ತೊಗೋಬೇಕು, ಏನೇನು ಮೆಡಿಸಿನ್ಸ್ ಯೂಸ್ ಮಾಡಬೇಕು ಮನೆಯಲ್ಲಿ, ಸೊ ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ ಅಂತ. So welcome to child health education YouTube channel. ಈ ಚಾನಲ್ನಲ್ಲಿ ನಾನು ಮಕ್ಕಳಲ್ಲಿ ಬರ್ತಕ್ಕಂಥ ಸಾಮಾನ್ಯವಾದ ಕಾಯಿಲೆಗಳ ಬಗ್ಗೆ ಮಾಹಿತಿ, ಮಕ್ಕಳ ಬೆಳವಣಿಗೆ ಬಗ್ಗೆ ಮಾಹಿತಿ, ಆಮೇಲೆ ಲಸಿಕೆಗಳನ್ನು ಯಾವಾಗ ತಗೋಬೇಕು ಅದರ ಬಗ್ಗೆ ಮಾಹಿತಿ, ಚೈಲ್ಡ್ ನ್ಯೂಟ್ರಿಷನ್ನು, ಈ ಸುಮಾರು ವಿಷಯಗಳ ಮೇಲೆ ಡೀಟೇಲಾಗಿ ನಾವು ವಿಡಿಯೋಗಳ ಮುಖಾಂತರ ನಾವು ಪೇರೆಂಟ್ಸ್ಗೆ ಎಜುಕೇಷನ್ನು ಮತ್ತು ಅವೇರ್ನೆಸ್ ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಸೊ ಯಾವಾಗಲೂ ನೀವು ಈ ವಿಡಿಯೋನ ನೋಡಿಕೊಂಡು ನೀವು ಜಾಗರೂಕರಾಗಿ, ಬಟ್ ಯಾವಾಗ ನೀವು ಟ್ರೀಟ್ಮೆಂಟು ಏನಂತಂದರೆ ಡಾಕ್ಟ್ರನ್ನ ಸಲಹೆ ಪಡ್ಕೊಂಡು ನೀವು ಟ್ರೀಟ್ಮೆಂಟನ್ನು ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ ನಿಮ್ಮಲ್ಲಿ. ಸೊ ಶುರು ಮಾಡೋಣ ಅಂತ. ಫಸ್ಟು ನಾವು ಏನಂದರೆ what is fever? Fever ಅಂತಂದರೆ it is just a symptom. ನಾವು ಏನೇ ಕಾಯಿಲೆ ಬಂದಾಗ ಮಕ್ಕಳಲ್ಲಿ ಯಾವುದೇ ಇನ್ಫೆಕ್ಷನ್ ಆಗಲಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ವೈರಲ್ ಇನ್ಫೆಕ್ಷನ್ ಆದಾಗ ಏನಂದರೆ ಮಗು ಏನಂತಂದರೆ ಟೆಂಪ್ರೇಚರ್ ಜಾಸ್ತಿ ಆಗಿಬಿಡುತ್ತೆ. ಸೊ ನಾವು ಅದನ್ನು ಜ್ವರ ಅಂತ ಕರಿತೀವಿ. ಸೊ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂದರೆ ನಾರ್ಮಲ್ ಬಾಡಿ ಟೆಂಪ್ರೇಚರ್ ಎಷ್ಟು ಇರುತ್ತೆ? ನಾವು ಡಿಗ್ರಿ ಸೆಲ್ಸಿಯಸ್ ಅಂದರೆ 37 ಡಿಗ್ರಿ ಸೆಲ್ಸಿಯಸ್ಸು ನಾವು ನಾರ್ಮಲ್ ಅನ್ಕೊತೀವಿ, ಅಥವಾ 98.6 ±0.6 ನಾವು ನಾರ್ಮಲ್ ಬಾಡಿ ಟೆಂಪ್ರೇಚರ್ ಅಂತ ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಯಾವಾಗ ಮೋರ್ ದೆನ್ 38 ಡಿಗ್ರಿ ಸೆಲ್ಸಿಯಸ್ಸು ಮತ್ತು ಮೋರ್ ದೆನ್ 104 ಫ್ಯಾರನ್ಹೀಟ್ ಈ ಥರ ರೀಡಿಂಗ್ಸ್ ಏನು ಬಂದರೆ ಅದನ್ನು ನಾವು ಜ್ವರ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಜ್ವರ ಏನಕ್ಕೆ ಬರುತ್ತೆ? ಸೊ ಜ್ವರ ಅಂದರೆ ನಾವು ಯಾವಾಗ ನಮ್ಮ ಬಾಡಿ ಒಳಗಡೆ ಯಾವುದೇ ಇನ್ಫೆಕ್ಷನ್ ಆಗಲಿ, ವೈರಾಣು ಅಥವಾ ಬ್ಯಾಕ್ಟೀರಿಯಾ ಎಂಟ್ರಿ ಆದಾಗ ನಮ್ಮ ಥರ್ಮೋಸ್ಟ್ಯಾಟ್ ಏನಿದೆ ಬಾಡಿಯಲ್ಲಿ, ಅಂದರೆ ಈ ರೇಂಜಲ್ಲಿ ಏನು ಟೆಂಪ್ರೇಚರ್ ಮೇಂಟೈನ್ ಆಗ್ತಾ ಇರುತ್ತೆ, ಸೊ ಆ ಒಂದು ರೇಂಜಿಂದ ಹೈ ಲೆವೆಲ್ಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತದೆ ನಮ್ಮ ಬಾಡಿ ಏನಂದ್ರೆ ಥರ್ಮೋಸ್ಟ್ಯಾಟು. ಅಂದರೆ it is a defence mechanism. ಯಾವಾಗ ಒಂದು ಬ್ಯಾಕ್ಟೀರಿಯಾ ಅಥವಾ ವೈರಾಣು ನಮ್ಮ ಶರೀರ ಒಳಗೆ ಎಂಟ್ರಿ ಮಾಡಿದಾಗ ನಾನು ಅದನ್ನು ಫೈಟ್ ಮಾಡಲಿಕ್ಕೆ ಏನಂದರೆ ಟೆಂಪ್ರೇಚರು ಜಾಸ್ತಿ ಮಾಡಿ ಅದರ ಮೂಲಕ ಏನಂತಂದರೆ ಫೈಟ್ ಮಾಡುವಂಥ defence mechanism is fever. So ಯಾವಾಗ ನಮ್ಮ ಶರೀರ ಒಳಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಎಂಟ್ರಿ ಆಗುತ್ತೆ, ಆವಾಗ ನಮ್ಮದು ಏನು ರೋಗ ಪ್ರತಿಕಾರಕ ಶಕ್ತಿ, ಈ ಏನು ಲಿಂಫೋರೆಟಿಕ್ಯುಲರ್ ಸಿಸ್ಟಮ್ ಏನು ಅಂತಾರೆ, ಆ ಲಿಂಫೋರೆಟಿಕ್ಯುಲರ್ ಸಿಸ್ಟಮ್ ಆ್ಯಕ್ಟಿವೇಟ್ ಆದಾಗ ಆ ಬ್ಯಾಕ್ಟೀರಿಯಾ ಅಥವಾ ವೈರಾಣನ್ನು ಫೈಟ್ ಮಾಡಿ ಸೊ ಕೆಲವೊಂದು ಕೆಮಿಕಲನ್ನು ರಿಲೀಸ್ ಮಾಡುತ್ತದೆ. ಅಂದರೆ ಇಂಟರ್ಲ್ಯೂಕಿನ್ಸ್ ಆಗಲಿ ಅಥವಾ ಟ್ಯೂಮರ್ ನೆಕ್ರೋಸಿಸ್ ಫ್ಯಾಕ್ಟರ್, ಈ ಥರ ಸುಮಾರು ಕೆಮಿಕಲ್ಸ್ ರಿಲೀಸ್ ಆದಾಗ ಆ ಥರ್ಮೋಸ್ಟ್ಯಾಟ್ ಏನಿದೆ, ನಮ್ಮ ನಾರ್ಮಲ್ ಥರ್ಮೋಸ್ಟ್ಯಾಟನ್ನು ಹೈ ಲೆವೆಲ್ಗೆ ಶಿಫ್ಟ್ ಆಗುತ್ತೆ. ಆವಾಗ ನಮ್ಮ ಬಾಡಿ ಹೀಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಜ್ವರದ ಒಂದು ಮೆಕ್ಯಾನಿಸಮು. ಸೊ ಅಂದರೆ ಜ್ವರ ನಮಗೇನಂದರೆ ಒಂದು ಸಿಮ್ಟಮ್ ಮೂಲಕ ನಮಗೆ ಪ್ರಿಕಾಷನ್ ಮಾಡುತ್ತೆ. ಸೊ ನಿಮ್ಮ ಮಗು ಆರಾಮಿಲ್ಲ ಅಂತ ನಾವು ಪೇರೆಂಟ್ಸ್ ನಾವು ಹೀಟ್ ಆಗೋದ ಕನ್ಫರ್ಮ್ ಮಾಡ್ತೀವಿ. ಒಂದು ಡಿಫೆನ್ಸ್ ಥರ ಇದು ಕೆಲಸ ಮಾಡುತ್ತೆ. So it is alarming symptom, ಅಂದರೆ ಒಂದು ಸಿಗ್ನಲ್ ಕೊಟ್ಟಂಗೆ, ಅಯ್ಯೋ ಜ್ವರ ಬರ್ತಾಯಿದೆ ಅಂದರೆ ಬಾಡಿ is not good ಅಂತ. ಸೊ ಒಂದಾಯಿತು. ಸೊ ಜ್ವರ ಬಂದಾಗ ನಾವು ಏನಂದರೆ ಕೆಲವೊಂದು ಸಲ ಈ ಸ್ಮಾಲ್ ಬೇಬೀಸ್ ಇರ್ತವೆ, ಇನ್ಫಾಂಟ್ಸ್ ಅಥವಾ ಟಾಡ್ಲರ್ಸ್ ಏನಂತೀವಿ ನಾವು, 3 ವರ್ಷಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಮಕ್ಕಳು, ಅವ್ರು ನಾರ್ಮಲಿ ಏನಂತಂದರೆ ಸ್ವಲ್ಪ ಬಾಡಿ ವಾರ್ಮ್ ಅಂತ ಕಾಣಿಸುತ್ತೆ. ಅಂದರೆ ಕ್ರೂಡಾಗಿ ನಾವು ಏನಂತಾರೆ ಟಚ್ ಮಾಡಿ ನೋಡ್ತೀವಿ, ಮಗುನ ಹಣೆಯನ್ನು ಟಚ್ ಮಾಡೋದು ಅಥವಾ ಬಾಡಿನ ಟಚ್ ಮಾಡಿದಾಗ ವಾರ್ಮ್ ಇರುತ್ತೆ. ಅಂದರೆ ಇದು ಎಕ್ಸಾಕ್ಟ್ ರೆಕಾರ್ಡ್ ಮಾಡುವ ಏನಂದರೆ ಮೆಥಡ್ ಅಲ್ಲ. ನಾವು ಏನಂದರೆ ಟೆಂಪ್ರೇಚರ್ ಜಾಸ್ತಿ ಆದಾಗ ನಾವು ಥರ್ಮಾಮೀಟ್ರ್ ಮೂಲಕನೇ ರೆಕಾರ್ಡ್ ಮಾಡಬೇಕು. ನೀವು ಟಚ್ ಮಾಡಿ ಅಯ್ಯೋ ಜ್ವರ ಆಗಿದೆ ಅಲ್ಲ ಅಂತ ಇದು ನೀವು ಅಂದರೆ ಬಯಾಸ್ ಆಗಿಬಿಡ್ತೀರಿ. ಸೊ ಏನಕ್ಕೆ ನಮ್ದು ಈ ಸ್ಮಾಲ್ ಬೇಬೀಸ್, ಇನ್ಫಾಂಟ್ಸು ಅಥವಾ ಟಾಡ್ಲರ್ಸು, ಅವ್ರದ್ದು ಏನಂದರೆ ಬೇಸಲ್ ಮೆಟಬಾಲಿಕ್ ರೇಟು ಜಾಸ್ತಿ ಇರುತ್ತೆ, BMR ಜಾಸ್ತಿ ಇರುತ್ತೆ. ಯಾಕಂದರೆ ಸೆಲ್ಯುಲರ್ ಆ್ಯಕ್ಟಿವಿಟಿ ತುಂಬ ಜಾಸ್ತಿ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತಲ್ಲ ಮಕ್ಕಳು. ಸೊ ಅಲ್ಲಿ ಬೇಸಲ್ ಮೆಟಬಾಲಿಕ್ ರೇಟ್ ಜಾಸ್ತಿ ಇದ್ದ ಕಾರಣ ಒಂದು. ಆಮೇಲೆ ಹಣೆ ಅಂತಂದರೆ ಬ್ರೈನ್ಗೆ ನಮ್ಮದು ಬಾಡಿಯಿಂದ ಜಾಸ್ತಿ ಬ್ಲಡ್ ಸಪ್ಲೈ ಹೋಗ್ತಿರ್ತದೆ. ಸೊ ಆದ ಕಾರಣ ಆ ಪಾರ್ಟ್ ಏನಂದ್ರೆ ಹಣೆ ಅಥವಾ ನಮ್ಮದು ಹೆಡ್ ಪಾರ್ಟ್ ಏನದ ಜಾಸ್ತಿ ವಾರ್ಮ್ ಇರುತ್ತೆ ಕಂಪೇರ್ ಟು the limbs. ಅಂದರೆ ಕೈ ಮತ್ತು ಕಾಲು ಕಂಪೇರ್ ಮಾಡಿದರೆ ಹಣೆ ಪಾರ್ಟ್ ಏನಂದರೆ ತುಂಬ ಹೀಟ್ ಇರುತ್ತೆ. ಸೊ ನೀವು ಕನ್ಫ್ಯೂಸ್ ಆಗಬಾರ್ದು ಅದು. ನೆಕ್ಸ್ಟ್ ಏನಂತಂತಂದರೆ, ಸೊ ನೀವು ಹೇಗೆ ಕನ್ಫರ್ಮ್ ಮಾಡಬೇಕು, ಬಯಸ್ ಆಗಲಾರ್ದು ಹೇಗೆ ಸರ್ ಅಂತ ಕೇಳಿದರೆ, ನೀವು ಯಾವಾಗಲೂ ಒಂದು ಮನೆಯಲ್ಲಿ ಜ್ವರದ ಔಷಧಿ ಯಾವಾಗಲೂ ಇಟ್ಕೋಬೇಕು. ಆಮೇಲೆ ಒಂದು ಮೆಜರ್ ಮಾಡಲಿಕ್ಕೆ ಥರ್ಮಾಮೀಟರು ಯಾವಾಗಲೂ ನಿಮ್ಮ ಮನೆಯಲ್ಲಿ ಇರಬೇಕು. ಸೊ ಥರ್ಮಾಮೀಟರ್ ಅಂತಂದರೆ ಯಾವ ಥರ ಸರ್? ಈಗ ಬೇರೆ ಬೇರೆ ಥರ ಥರ್ಮಾಮೀಟ್ರ್ ಬರುತ್ತೆ. ಸೊ ಮರ್ಕ್ಯೂರಿ ಥರ್ಮಾಮೀಟರ್ ಇವಾಗ ಯಾರೂ ಯೂಸ್ ಮಾಡ್ತಾ ಇಲ್ಲ, ಅದು ಬ್ಯಾನ್ ಆಗಿದೆ. ಏಕೆಂದರೆ ಅದು ಟಾಕ್ಸಿಕ್ ಅಲ್ವಾ ಮರ್ಕ್ಯುರಿ. ಸೊ ಅದನ್ನು ಬಿದ್ದೋಗಿತ್ತು ಅಥವಾ ಕೆಲವೊಂದು ಸಲ ಇದಾದರೆ ಕೆಲವೊಂದು ಸಲ ಮಕ್ಕಳು ನುಂಗೋ ಚಾನ್ಸಸ್ ಇರುತ್ತೆ. ಸೊ ಥರ್ಮಾಮೀಟ್ರು ಡಿಜಿಟಲ್ ಥರ್ಮಾಮೀಟರೇ ಬರ್ತಾಯಿದೆ ಇವಾಗ. ಆಮೇಲೆ ಇನ್ಫ್ರಾರೆಡ್ ಥರ್ಮಾಮೀಟರ್, ಈ ಕೋವಿಡ್ ಬಂದ ಮೇಲೆ ಇನ್ಫ್ರಾರೆಡ್ ಥರ್ಮಾಮೀಟರ್ ಕಾಮನಾಗಿ ಯೂಸ್ ಆಗ್ತಾಯಿದೆ. ಸೊ ಬಟ್ ನಾನು ಅಡ್ವೈಸ್ ಮಾಡೋದು ಅಥವಾ ಎಲ್ಲ pediatrician ಅಂದರೆ ಡಿಜಿಟಲ್ ಥರ್ಮಾಮೀಟರೇ ಅಡ್ವೈಸ್ ಮಾಡ್ತಾರೆ. ಇನ್ಫ್ರಾರೆಡ್ ಥರ್ಮಾಮೀಟರು ಆ್ಯಕ್ಯುರೇಸಿ ಏನಂದ್ರೆ ತುಂಬ ಕಡಿಮೆ ಇದೆ.
ಏನಕ್ಕಂದರೆ ಯಾವಾಗ ಕೆಲವೊಂದು ಸಲ ಮಗು ಜ್ವರ ಬಂದಾಗ ಸ್ವೆಟ್ಟಿಂಗ್ ಆಗುತ್ತೆ. ಸ್ವೆಟ್ಟಿಂಗ್ ಆದಾಗ ಏನಂತಂದರೆ ಆ ವಾಟರ್ ಡ್ರಾಪ್ಲೆಟ್ದು ಟೆಂಪ್ರೇಚರ್ನು ಥರ್ಮೋಮೀಟರ್ ರೀಡ್ ಮಾಡುತ್ತೆ. ಸೊ ಬಯಾಸ್ ಆಗಿಬಿಡುತ್ತೆ. ಸೊ ಆರ್ಮ್ ಪಿಟಲ್ಲಿ ನೀವು ಏನಂದರೆ ಡಿಜಿಟಲ್ ಥರ್ಮೋಮೀಟರು ಅಂದರೆ ಯೂಸ್ ಮಾಡಬೇಕು. ಸೊ ಥರ್ಮೋಮೀಟರ್ ಬಗ್ಗೆ ಆಯಿತು. ಸೊ ಸರ್, ಈಗ ಹೇಗೆ ರೆಕಾರ್ಡ್ ಮಾಡಬೇಕು, ಎಲ್ಲಿ ರೆಕಾರ್ಡ್ ಮಾಡಬೇಕು ಟೆಂಪ್ರೇಚರ್ ನಮಗೆ? ಸೊ ಓರಲ್ ಟೆಂಪ್ರೇಚರ್ನು ರೆಕಾರ್ಡ್ ಮಾಡ್ಬೋದು, ಆ್ಯಕ್ಸಿಲರಿ ಟೆಂಪ್ರೇಚರ್ ಅಥವಾ ಆರ್ಮ್ ಪಿಟ್ ಟೆಂಪ್ರೇಚರು, ಆಮೇಲೆ ರೆಕ್ಟಲ್ ಟೆಂಪ್ರೇಚರ್ ನೀವು ರೆಕಾರ್ಡ್ ಮಾಡ್ಬೋದು. ಬಟ್ ರೆಕ್ಟಲ್ ಟೆಂಪ್ರೇಚರ್ ರೆಕಾರ್ಡ್ ಮಾಡಲಿಕ್ಕೆ ಸ್ವಲ್ಪ ಎಕ್ಸ್ಪರ್ಟೀಸ್ ಬೇಕಾಗುತ್ತೆ. ಸೊ ಅದು it is ಇನ್ಕನ್ವೀನಿಯೆಂಟು. ಸೊ ನೀವೇನಂದರೆ ಸಾಮಾನ್ಯವಾಗಿ ಆರ್ಮ್ ಪಿಟ್ ಎಲ್ಲರಿಗೆ ಅನುಕೂಲ ಆಗುತ್ತೆ. ಆರ್ಮ್ ಪಿಟ್ ಟೆಂಪ್ರೇಚರ್ ರೆಕಾರ್ಡ್ ಮಾಡಿ 100 ಡಿಗ್ರಿ ಫ್ಯಾರನ್ಹೀಟ್ ಮೇಲ್ಪಟ್ಟಿದೆ ಅಂತಂದರೆ ಅದು ಟೆಂಪ್ರೇಚರ್, ಅಥವಾ 38 ಡಿಗ್ರಿ ಸೆಲ್ಸಿಯಸ್ ಮೇಲ್ಪಟ್ಟಿದೆ ಅಂದರೆ ಅದು ಟೆಂಪ್ರೇಚರು, ಅದು ರೈಸ್ಡ್ ಟೆಂಪ್ರೇಚರ್ ಅಥವಾ ಫೀವರ್ ಅಂತ ನೀವು ಅದನ್ನು ಖಚಿತವಾಗಿ ಕನ್ಫರ್ಮ್ ಮಾಡ್ಕೋಬಹುದು. ಸೊ ನೀವು ಜ್ವರದ ಔಷಧಿ ಕೊಡೋಕ್ಕಿಂತ ಮುಂಚೆ ಯಾವಾಗಲೂ ಒಂದು ಟೆಂಪ್ರೇಚರ್ ರೆಕಾರ್ಡ್ ಮಾಡ್ಕೊಳ್ಳಿ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇದರಿಂದ ಏನಂದರೆ ಜ್ವರ ಯಾವ ಥರ ಬಿಹೇವ್ ಮಾಡ್ತಾ ಇದೆ, ಜ್ವರದ ಪ್ಯಾಟರ್ನ್ ಏನು ಅಂತ ನಮಗೆ ತಿಳಿಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ನೀವು ಸುಮ್ಮನೆ ಮೆಡಿಸಿನ್ ಕೊಡ್ತಾ ಹೋದರೆ ನಿಮ್ಮ ಜ್ವರದ ಪ್ಯಾಟರ್ನ್ ಗೊತ್ತಾಗೋದಿಲ್ಲ. ಸೊ ಅದನ್ನು ಇದು ಪ್ರಿಕಾಷನ್ ಅಥವಾ it is A major ಥರ ನೀವು ತಗೋಬಹುದು. ಸೊ ನೆಕ್ಸ್ಟ್ ಏನಂತಂದರೆ ಟೆಂಪ್ರೇಚರ್ ಅಂದರೆ ಏನಾಯಿತು ಗೊತ್ತಾಯಿತು. ಟೆಂಪ್ರೇಚರ್ ಎಷ್ಟಿದ್ದರೆ ನಾವು ಫೀವರ್ ಅಂತ ಕನ್ಸಿಡರ್ ಮಾಡಬೇಕು. ಆಮೇಲೆ ಬಾಡಿ ಹೀಟ್ ಇರೋದು ಟೆಂಪ್ರೇಚರ್ ಅಂತ ಕನ್ಸಿಡರ್ ಮಾಡಬೇಡಿ. ಆಮೇಲೆ ಟೆಂಪ್ರೇಚರು ಎಲ್ಲಿ ರೆಕಾರ್ಡ್ ಮಾಡಬೇಕು, ಎಷ್ಟು ಇದ್ದರೆ ಫೀವರ್ ಅಂತ ನಾವು ತಿಳ್ಕೊಂಡ್ವಿ. ಸೊ ನೆಕ್ಸ್ಟ್ ಏನಂತಂದರೆ ಜ್ವರ ಬಂದಾಗ ನೀವು ರೆಕಾರ್ಡ್ ಮಾಡಿದ್ರಿ, ಕೆಲವೊಂದು ಸಲ ರಾತ್ರಿ ಇರುತ್ತೆ, ಮಧ್ಯರಾತ್ರಿ ಒಳಗೆ ಪೇರೆಂಟ್ಸು ಸಡನ್ನಾಗಿ ಮಗು ಜ್ವರ ಬಂದುಬಿಡುತ್ತೆ, ಪ್ಯಾನಿಕ್ ಆಗಿಬಿಡ್ತಾರೆ, ಅಯ್ಯೋ ಏನು ಮಾಡೋದು, ಡಾಕ್ಟರ್ ಸಿಗ್ತಾರೋ ಇಲ್ಲೋ ರಾತ್ರಿಯಲ್ಲಿ. ಸೊ ಈ ಥರ ಏನೋ ಭಯ ಆಗ್ಬಿಡುತ್ತೆ. ಸೊ ಏನಂದ್ರೆ ನಾನೇನು ಅಡ್ವೈಸ್ ಮಾಡೋದಂದರೆ ನೀವು ಜಾಗರೂಕ ಆಗಿರ್ಬೋದು, ತಿಳ್ಕೊಬೋದು. ಸಾಮಾನ್ಯವಾಗಿ ಸಿಂಪಲ್ ಇರ್ತಕ್ಕಂಥ ಇದು ಸ್ಟೆಪ್ಸನ್ನು ಫಾಲೋ ಮಾಡಿದ್ರೆ ಆ ಪರಿಸ್ಥಿತಿಯಿಂದ ನೀವು ಪಾರಾಗ್ಬೋದು. ಬೆಳಗ್ಗೆ ನೀವು ಮತ್ತೆ ಡಾಕ್ಟರ್ನ ವೈದ್ಯರನ್ನು ಕಾಣಲೇಬೇಕು ನೀವು. ಯಾಕಂದರೆ self medication is always dangerous ಅಂತಲೇ ಅಡ್ವೈಸ್ ಮಾಡ್ತೀನಿ. ಇದು ಏನಂದರೆ education is the next ಏನಂದರೆ ಇಂಪಾರ್ಟೆಂಟ್. ಎಜುಕೇಷನ್ ಇದ್ದರೆ, ನೀವು ಎಜುಕೇಟೆಡ್ ಆಗಿದ್ದರೆ ನೀವು ನಿರ್ಧಾರಗಳು ತೊಗೋಬೋದು. ಆಮೇಲೆ ಇಂಥ ಸಣ್ಣ ಪುಟ್ಟ ಇದ್ರ ಮೇಲೆ ಏನಾದರೂ ನೀವು ಆರಾಮಾಗಿ ಈಸಿಯಾಗಿ ನೀವು ಇದು ಮಾಡ್ಕೋಬೋದು ಅಂತ. So this is one of the education is the best way ಅಂತ ಹೇಳ್ಬೋದು. ಸೊ ಜ್ವರ ಬಂದಾಗ ಪೇನಿಕ್ ಆಗಬೇಡಿ. ಫಸ್ಟ್ ಸ್ಟೆಪ್ ಏನಂತಂತಂದರೆ ನಾವು ಸಾಮಾನ್ಯವಾಗಿ ಏನಂತಂದರೆ ನಮ್ಮದು ಟ್ರೆಂಡು ಮಕ್ಕಳಲ್ಲಿ ಜ್ವರ ಬಂದ ಮೇಲೆ ಏನಂದರೆ ಫಸ್ಟು ಸ್ವೆಟ್ರ್ ಹಾಕಿಬಿಡ್ತಾರೆ, ಆಮೇಲೆ ಅದ್ರ ಮೇಲೆ ಶಾಲು ಚಾದರು ಹಾಕಿ ತುಂಬ ಬಟ್ಟೆಗಳನ್ನು ಸುತ್ತಿ ಇದು ಮಾಡಿಬಿಡ್ತಾರೆ. ಇದು ಏನಂದರೆ ಹಾರ್ಮ್ಫುಲ್ಲಾಗಿ ಹೆಲ್ಪ್ ಇದು ಆಗುತ್ತೆ ನಿಮಗೆ. ಇದು it will cause harm. ಅಂದರೆ ಆಲ್ರೆಡಿ ನೀವು ಮಗು ಜ್ವರ ಇದೆ, ಅದ್ರ ಮೇಲೆ ನೀವು ಡಬಲ್ ಆಗಿ ಬಟ್ಟೆ ಹಾಕೋದು, ಮತ್ತು ಸ್ವೆಟ್ರ್ ಹಾಕೋದು, ಅದ್ರ ಮೇಲೆ ಮತ್ತು ಹೊದಿಕೆಯನ್ನು ಹಾಕಿ ಅವ್ನಿಗೆ ಪೂರ್ತಿ ಮತ್ತು ಇನ್ನೂ ಟೆಂಪ್ರೇಚರ್ ಜಾಸ್ತಿ ಆಗ್ಲಿಕ್ಕೆ ಮಾಡ್ತಾಯಿದ್ರಿ. ಸೊ ಇದು ಮಾಡೋದು ತಪ್ಪು. ಫಸ್ಟ್ ಏನಂದರೆ ಅವನು ಏನೇನು ಕ್ಲಾತ್ಸ್ ಇದೆ ಎಲ್ಲ ತೆಗೆದುಬಿಡಿ. ಲೈಟ್ ಕ್ಲಾತ್ಸು, ಬನಿಯಾನು ಅಥವಾ ಶಾರ್ಟ್ಸು ಇಡ್ಬೋದು. ಸೊ ಒಂದು ಆಮೇಲೆ ಏನಂತಂದರೆ ನೆಕ್ಸ್ಟ್ ಸ್ಟೆಪ್ is ಏನಂದರೆ ರಿಮೂವ್ ಆಲ್ ಕ್ಲಾತಿಂಗ್ಸು. ಆಮೇಲೆ ಟೆಂಪ್ರೇಚರ್ನ ರೆಕಾರ್ಡ್ ಮಾಡಿ. ನೀವು ಬಂದಮೇಲೆ ಫೀವರ್ ಎಷ್ಟಿದೆಯಪ್ಪ ಅಂತ ನಮಗೊಂದು ಐಡಿಯಾ ಬಂದ್ಬಿಡುತ್ತೆ. ಟೆಂಪ್ರೇಚರ್ ರೆಕಾರ್ಡ್ ಮಾಡ್ಕೊಳ್ಳಿ, ಅದನ್ನು ನೋಟ್ ಮಾಡಿ. ಥರ್ಡ್ ಸ್ಟೆಪ್ ಏನಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಸೇಫಾಗಿ ಕೊಡ್ತಕ್ಕಂಥ ಔಷಧಿ ಏನಂದರೆ ಪ್ಯಾರಾಸಿಟಮಾಲ್. ಪ್ಯಾರಾಸಿಟಮಾಲ್ ಔಷಧಿ ಜ್ವರಕ್ಕೆ ಕೊಡ್ತಕ್ಕಂಥ ಸಾಮಾನ್ಯವಾದ ಔಷಧಿ ಎಲ್ಲ ಕಡೆ ಲಭ್ಯ ಇರುತ್ತೆ. ನೀವು ಮನೆಯಲ್ಲಿ ಒಂದು ಔಷಧಿ ಇಟ್ಕೋಬೋದು. ಸೊ ಪ್ಯಾರಾಸಿಟಮಾಲು ಡಿಫ್ರೆಂಟ್ ಫಾರ್ಮಲ್ಲಿ ಬರುತ್ತೆ. ಅಂದರೆ ನಾವು ಹುಟ್ಟಿದ ಮಗು ನ್ಯೂ ಬಾರ್ನು, ಇನ್ಫಾಂಟ್ ಆಗಲಿ ಅಥವಾ pre school, school going child ಎಲ್ಲರಿಗೆ ಅನುಕೂಲ ಆಗುವ ಥರ ಡ್ರಾಪ್ಸಲ್ಲಿ ಬರುತ್ತೆ. ಸಿಂಪಲ್ ಸ್ಟ್ರೆಂತ್ ಆಫ್ ಪ್ಯಾರಾಸಿಟಮಾಲ್ ಬರುತ್ತೆ, ಡಬಲ್ ಸ್ಟ್ರೆಂತ್ ಆಫ್ ಪ್ಯಾರಾಸಿಟಮಾಲ್ ಬರುತ್ತೆ, ಆಮೇಲೆ 500 ಮಿಲಿಗ್ರಾಮ್ ಪ್ಯಾರಾಸಿಟಮಾಲ್ ಬರುತ್ತೆ, ಆಮೇಲೆ ಟ್ಯಾಬ್ಲೆಟ್ ಅಂದರೆ 650 ಮಿಲಿಗ್ರಾಮ್ ಟ್ಯಾಬ್ಲೆಟ್ಸ್ ಬರುತ್ತೆ. ಹೀಗೆ ವೇರಿಯಸ್ ಸ್ಟ್ರೆಂತಲ್ಲಿ ಪ್ಯಾರಾಸಿಟಮಾಲು ಅವೈಲೇಬಲ್ ಇದೆ. ಸೊ ನಾವು ಅದನ್ನು ಯಾವುದು ಈಗ ಮಗು ನ್ಯೂ ಬಾರ್ನ್ ಇನ್ಫಂಟ್ ಇದೆ ಅಂತಂದರೆ ಡ್ರಾಪ್ಸ್ ಪ್ರಿಫರ್ ಮಾಡಬೇಕು. ಸೊ ಪ್ರೀ ಸ್ಕೂಲ್ ಇದೆ ಅಂದರೆ ಸಿರಪ್ ಸಿಂಪಲ್ ಸ್ಟ್ರೆಂತು, ದೊಡ್ಡ ಮಗು ಇದೆ ಅಂದರೆ ಡಬಲ್ ಸ್ಟ್ರೆಂತ್ ಇರೋದು. ಆಮೇಲೆ ಕೆಲವೊಬ್ಬರು ದೊಡ್ಡ ಹುಡುಗರು ಕೂಡ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ನುಂಗೋದಿಲ್ಲ. ಸೊ 500 ಮಿಲಿಗ್ರಾಮ್ ನೀವು ಸಿರಪ್ಪು ಪ್ರಿಫರ್ ಮಾಡ್ಬೋದು ಅವರಿಗೆ. ಸೊ ಈಗ ಡೋಸ್ ಅಂತ ಹೆಂಗೆ ಬರುತ್ತೆ, ಹೆಂಗೆ ಕನ್ಸಿಡರ್ ಮಾಡ್ಬೇಕಂದ್ರೆ 15 milligram, 15 milligram, 15, 15 milligram per kg per dose. So ಇದು ಡೋಸು. ಅದು ಡೋಸು ಎಷ್ಟು ಗಂಟೆಗೆ ಒಂದು ಸಲ ಕೊಡಬೇಕಂತಂದರೆ ಯೂಸ್ವಲಿ 4ರಿಂದ 6 ತಾಸು ಆದಮೇಲೆ ಈ ಪ್ಯಾರಾಸಿಟಮಾಲನ್ನು ಮತ್ತೆ ನೀವು ರಿಪೀಟ್ ಮಾಡ್ಬೋದು, ಸಿರಪ್ ಆಗಲಿ ಅಥವಾ ಟ್ಯಾಬ್ಲೆಟ್ ಆಗಲಿ. ಸೊ ಸಪೋಸ್ 10 kg ಮಗು ಇದೆ ಅಂದರೆ 150 ಮಿಲಿಗ್ರಾಮ್ ಅಂತ ಏನದ ಪ್ಯಾರಾಸಿಟಮಾಲ್ ಮೆಡಿಸಿನನ್ನು ಕೊಡ್ಬೋದು. ಓಕೆ, ಸೊ ಇದು ಪ್ಯಾರಾಸಿಟಮಾಲ್ ಮಾತ್ರೆ ಬಗ್ಗೆ ಆಯಿತು, ಸಿರಪ್ ಅಥವಾ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಆಯಿತು. ಸೊ ಪ್ಯಾರಾಸಿಟಮಾಲ್ ಕೊಟ್ಟಾಯಿತು, ಬಟ್ಟೆನ ತೆಗ್ದು ಏನಂದರೆ ಇದು ಮಾಡಿದ್ರಿ. ಈಗ ಏನಂತಂದರೆ ಕೆಲವೊಂದು ಸಲ ಮಕ್ಕಳು ಏನು ಮಾಡ್ತವೆ, ಔಷಧಿ ಕೊಟ್ಟ ತಕ್ಷಣ ಸರ್ ವಾಂತಿ ಮಾಡಿಬಿಡ್ತು ಮಗು, ನಾವು ಮತ್ತೇನು ರಿಪೀಟ್ ಮಾಡಬೇಕಾ ಇಲ್ಲ. ಈಗ ಪ್ಯಾರಾಸಿಟಮಾಲ್ ಕೊಟ್ಟ ಮೇಲೆ ಒಂದು ಅರ್ಧ ತಾಸಲ್ಲಿ ಏನಾದರೂ ಔಷಧಿ ಏನಾದರೂ ಅದು ವಾಂತಿ ಮಾಡ್ಕೊಂಡಿದ್ರೆ ಮಗು, ನೀವು ಮತ್ತೆ ಏನಂತಂದರೆ ರಿಪೀಟ್ ಪ್ಯಾರಾಸಿಟಮಾಲ್ ಮತ್ತೆ ಕೊಡ್ಬೋದು. Within half an hour vomiting ಆದರೆ ಕೊಡ್ಬೋದು.
ಸರ್, ಈಗ ವಾಮಿಟಿಂಗ್ ಪದೇ ಪದೇ ಆಗ್ತಾಯಿದೆ, ರಾತ್ರಿ ಇವತ್ತು ಏನು ಮಾಡೋದು ಜ್ವರ? ಕೆಲವೊಂದು ಸಲ ಏನಂದರೆ ಪ್ಯಾರಾಸಿಟಮಲ್ ಔಷಧಿ ಮಗು ಕಣ್ಣು ಇದು ಮಾಡ್ತಾಯಿಲ್ಲ ಅಂತಂದರೆ ಪ್ಯಾರಾಸಿಟಮಲ್ ಸಪೋಸಿಟ್ರೀಸು ಬರ್ತವೆ. ಸಪೋಸಿಟ್ರಿ ಅಂದರೆ ಏನು? ಇದು ಒಂದು ಸೋಪು ಥರ ಮಾತ್ರೆ ಇರುತ್ತೆ. It is like a soap, ಅಂದರೆ ಸ್ಮಾಲ್ ರೌಂಡ್ ಮಾತ್ರೆ. ನಾವು ಏನಸಲ್ಲಿ ಇನ್ಸರ್ಟ್ ಮಾಡಬೇಕಾಗುತ್ತೆ. ಸೊ ಏನಸಲ್ಲಿ ಇನ್ಸರ್ಟ್ ಮಾಡಿದಾಗ ಇದು ಏನಂದರೆ ಮ್ಯೂಕಸ್ ಮೂಲಕ ಅಬ್ಸರ್ವ್ ಆಗಿ ಏನಂದರೆ ಇದು ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಯಾವ ಮಕ್ಕಳು ಬಾಯಿಂದ ಔಷಧಿ ತೊಗೊತಾ ಇಲ್ಲ ಅಂತಂದರೆ ರೆಕ್ಟಲ್ಲಿ ಇನ್ಸರ್ಟ್ ಮಾಡಬೇಕು. ಅಂದರೆ ಪರ್ ರೆಕ್ಟಲ್ಲಿ ಏನಸಲ್ಲಿ ಇನ್ಸರ್ಟ್ ಮಾಡಿ ಅದನ್ನು ಏನಾದ್ರು ಸಸ್ಟೈನ್ಡ್ ಆಗಿ ಇದು ಜ್ವರ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಪ್ಯಾರಾಸಿಟಮಾಲ್ ಸಪೋಸಿಟ್ರಿ ಕೂಡ ಈ ನೀವು ಎಮರ್ಜೆನ್ಸಿಯಲ್ಲಿ ಯೂಸ್ ಮಾಡಬಹುದು. ಸರ್, ಈಗ ವಾಂತಿ ಪದೇ ಪದೇ ಆಗ್ತಾಯಿತ್ತು, ಔಷಧಿ ಕೊಟ್ಟಾಯಿತು, ಸಪೋಸಿಟರಿನ ಕೊಟ್ಟಾಯಿತು, ಜ್ವರ 100, 101 ಡಿಗ್ರಿ ಫ್ಯಾರನ್ಹೀಟ್ ಇತ್ತು ಸರ್, ಇವಾಗ ಜ್ವರ 103 ಡಿಗ್ರಿಗೆ ಹೋಗ್ತಾ ಇದೆ, ಏನು ಮಾಡಬೇಕು? ಸೊ ಆವಾಗ ನಮಗೆ ಪ್ರಶ್ನೆ ಬಂದುಬಿಡುತ್ತೆ. ಸೊ ಆವಾಗ ಏನಂತಂದರೆ ನಾನ್ ಡ್ರಗ್ ಮೆಜರ್ಸ್, ಅಂದರೆ ಔಷಧಿ ಕೊಡಲಾರ್ದೆ ಕೆಲವೊಂದು ಮೆಜರ್ಸ್ ನೀವು ತೊಗೋಬೇಕು. ಅದರಲ್ಲಿ ಕಾಮನ್ ಆಗಿ ಏನಂದರೆ ಒಂದು, ನೀವು ಬಟ್ಟೆಯನ್ನು ಎಲ್ಲ ಬಟ್ಟೆಯನ್ನು ತೆಗೆದು, ಅಂದರೆ ರೂಮ್ ಟೆಂಪ್ರೇಚರ್, ಸೊ ಸಪೋಸ್ ಏನಾದರೂ ಜಾಸ್ತಿ ಹೀಟ್ ಇದ್ದರೆ ನೀವು ಫ್ಯಾನು ಅಥವಾ ಇದರಿಂದ ಏನಂದರೆ ಒಂದು ರೂಮನ್ನು ಕೂಲ್ ಇಡಲಿಕ್ಕೆ ಇದು ಮಾಡಿರಿ. ರೂಮನ್ನು ಸ್ವಲ್ಪ ಕೂಲ್ ಮಾಡ್ಕೊಳ್ಳಿ ಅಥವಾ ಏನಂದರೆ ರೂಮ್ ಟೆಂಪ್ರೇಚರನ್ನು ಕಡಿಮೆ ಮಾಡಿ ಒಂದು. ನೆಕ್ಸ್ಟ್ ಏನಂದರೆ ಟೆಪಿಡ್ ಸ್ಪಾಂಜಿಂಗ್, ಬಾಡಿನ ಸ್ಪಾಂಜಿಂಗ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟು. ನೀವು ಇದು ಮಾಡೋದ್ರಿಂದ ಸ್ವಲ್ಪ ಏನಾರ ಫೀವರ್ ಕಡಿಮೆ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಟೆಪಿಡ್ ಸ್ಪಾಂಜಿಂಗ್ ಅಂತಂದರೆ, ಸೊ ಫಸ್ಟು ಏನಂದರೆ ಕೆಲವರು ಈಗ ಸ್ಪಾಂಜಿಂಗ್ ಅಂತಂದರೆ ಏನಂದರೆ ಹಣೆ ಮೇಲೆ ಬಟ್ಟೆ ಇಡೋದು ಅಥವಾ ಕೈ ಮತ್ತು ಕಾಲು ಸ್ವಲ್ಪ ಒರೆಸ್ಕೊಳ್ಳೋದು ಅಂತಂತಂದರೆ ಇದು ಟೆಪಿಡ್ ಸ್ಪಾಂಜಿಂಗ್ ಅಂತ ಅಂದ್ಕೊಂಡಿದ್ದಾರೆ. ಇದು ತಪ್ಪು. ಸೊ ಟೆಪಿಡ್ ಸ್ಪಾಂಜಿಂಗ್ ಅಂತಂತಂದರೆ ಬಟ್ಟೆಯನ್ನು, ಎಲ್ಲ ಬಟ್ಟೆಯನ್ನು ಮೈಯಿಂದ ಇದು ತೆಗೆದುಬಿಟ್ಟು ಪೂರ್ತಿ ಹಣೆಯಿಂದ ಹಿಡ್ಕೊ ಪಾದದವರೆಗೆ ಎಲ್ಲನೂ ಲ್ಯೂಕ್ ವಾಮ್ ವಾಟ್ರಿಂದ, ಸೊ ಟ್ಯಾಪ್ ವಾಟರ್ ಕೊಡಬೇಕಾ ಅಥವಾ ಐಸ್ ವಾಟರ್ ಹಚ್ಚಿ ಇದು ಮಾಡಬೇಕಾ ಸ್ಪಾಂಜಿಂಗು? ಐಸ್ ವಾಟ್ರ್ ಇಲ್ಲ, ಟ್ಯಾಪ್ ವಾಟ್ರು ಇಲ್ಲ, ಅಂದರೆ ಲ್ಯೂಕ್ ವಾಮ್ ವಾಟ್ರ್, ಅಂದರೆ ಅರೌಂಡ್ 28 to 30 degree ಇರ್ತ ಈ ಹೀಟ್ ಇರ್ತಕ್ಕಂಥ ಉಗುರು ಬೆಚ್ಚ ನೀರು ಅಥವಾ ಲ್ಯೂಕ್ ವಾಮ್ ವಾಟರ್ ಅಂತೀವಿ ನಾವು. ಅದನ್ನು ತೊಗೊಂಡು ಬೋಗುಣಿ ಒಳಗೆ ತೊಗೊಂಡು ಪೂರ್ತಿ ಏನಂದರೆ ಒಂದು ಬಟ್ಟೆಯನ್ನು, ಕಾಟನ್ ಬಟ್ಟೆಯನ್ನು ಅದರಲ್ಲಿ ಎದ್ದಿ ಪೂರ್ತಿ ಹಣೆಯಿಂದ ಕಾಲಿನವರೆಗೆ ಎಲ್ಲ ಏನಂದರೆ ಸ್ಪಾಂಜಿಂಗ್ ಮಾಡ್ಕೊಳ್ಳಿ. ಒಂದು 15-20 ನಿಮಿಷ ಎಲ್ಲ ನೀಟಾಗಿ ಸ್ಪಾಂಜಿಂಗ್ ಮಾಡಿದ್ಮೇಲೆ ಏನಂದರೆ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗಿರೋ ಬಾಡಿ ಟೆಂಪ್ರೇಚರು ಏನಂದರೆ ನಾರ್ಮಲ್ ಇದಕ್ಕೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ.
ಸೊ ನೆಕ್ಸ್ಟ್ ಪ್ರಶ್ನೆ, ಸರ್ ಸ್ಪಾಂಜಿಂಗ್ ಮಾಡಾಯಿತು, ಎಲ್ಲ ಮಾಡಾಯಿತು, ಮಗು ಏನಂದರೆ ಏನೂ ಇದು ಮಾಡ್ತಾ ಇಲ್ಲ, ರೆಸ್ಪಾಂಡ್ ಮಾಡ್ತಾ ಇಲ್ಲ, ಏನಾರು ತುಂಬ ಡಲ್ ಇದ್ದಾನೆ, ಏನು ಮಾಡೋದು? ಸೊ ಇನ್ನೊಂದು ಏನಂತಾರೆ, ಜ್ವರದಲ್ಲಿ ಮಕ್ಕಳು ಏನಂದರೆ ಡಿಹೈಡ್ರೇಷನ್ಗೆ ಹೋಗ್ತಾರೆ. ಅಂದರೆ ಬಾಡಿಯಲ್ಲಿ ವಾಟರ್ ಲಾಸ್ ಆಗಿ ಅಂದರೆ ಡಿಹೈಡ್ರೇಷನ್ ಆಗಲಿಕ್ಕೆ ಆಗಿರುತ್ತಾರೆ. ಏನಕ್ಕಂದರೆ ಯಾವಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಬಾಡಿದ್ದು, ನಮ್ದು ಏನಂದರೆ ಬ್ರೀದಿಂಗ್ ರೇಟು ಜಾಸ್ತಿ ಆಗುತ್ತೆ, ಅಂದರೆ ರೆಸ್ಪಿರೇಷನ್ ಜಾಸ್ತಿ ಆಗಿ ಅದ್ರ ಮೂಲಕ ಏನೋ ವಾಟರ್ ಲಾಸ್ ಆಗುತ್ತೆ. ಆಮೇಲೆ ಈ ಟೆಂಪ್ರೇಚರಿಂದ ಸ್ವೆಟ್ಟಿಂಗ್ ಆಗಿ ಅದರಿಂದ ವಾಟರ್ ಲಾಸ್ ಆಗುತ್ತೆ. ಸೊ ಗಂಟ್ಲು ಏನಂತಂತಂದರೆ ಡ್ರೈ ಆಗಿರ್ತದೆ. ಸೊ ಅವ್ರೇನಂದರೆ they feel dehydrated. So ಆವಾಗ ನೀವು ಏನಂದರೆ ಎರಡು ಇಂಪಾರ್ಟೆಂಟ್ ಸಿಪ್ಸ್ ಆಫ್ ವಾಟರ್ ಕೊಡಬೇಕು. ಪದೇ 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 ಸ್ವಲ್ಪ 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 ನೀರು ಏನಂತಂದರೆ ಕೊಡ್ಕೊತ ಹೋಗ್ಬೇಕು. ನೀರು ಅಂತಂದರೆ ಯಾವ ನೀರು ಕೊಡಬೇಕು ಅಂದರೆ ORS ನೀರು ಆಗಲಿ, ಅಥವಾ ಏನಂದರೆ ಲಿಂಬು ಶರ್ಬತ್ ಏನಾದ್ರು ಕೊಡ್ಬೋದು ನೀವು. ಸೊ ಈ ಥರ ಏನಂದರೆ ಸಾಲ್ಟೆಡ್ ಇದು ಕೊಡೋದ್ರಿಂದ ಏನಂದರೆ ಎಲೆಕ್ಟ್ರೋಲೈಟ್ಸು ಮತ್ತು ವಾಟರ್ ಎರಡೂ ಹೋಗುತ್ತೆ. ಸೊ ORS prefer ಆಗಿ ಎಲ್ಲ ಎಲೆಕ್ಟ್ರೋಲೈಟು ಕರೆಕ್ಟ್ ಇದರಲ್ಲಿ ಮಾತು ಏನಂದರೆ ಇರುತ್ತೆ ORSಲ್ಲಿ. ಸೊ ಅದನ್ನು ನೀವು ಕೊಡಬೇಕು. ಇನ್ನೊಂದು ಏನಂತಂದರೆ ORS ಅಥವಾ ನೀವು ಲಿಂಬು ವಾಟರ್ನು ಕೊಡ್ಬೋದು. ಸೊ ಆಮೇಲೆ ಊಟ ಏನಂದರೆ ಲೈಟ್ ಆಗಿರ್ತಕ್ಕಂಥ ಊಟ, ಅಥವಾ ಗಂಜಿ ಆಗಲಿ, ಸೂಪ್ ಆಗಲಿ, ಅಥವಾ ಏನೋ ಕಿಚಡಿ ಆಗಲಿ, ಈ ಥರ ಏನಂದರೆ ಮೃದುವಾದ ಆಹಾರ, ಲೈಟ್ ಫುಡ್ ಏನಂತಾರೆ, ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಆಹಾರವನ್ನು ನೀವು ಕೊಡ್ತಾ ಇರಬೇಕು. ಇದರಿಂದ ಏನಂದರೆ ಮಗುದು ಒಂದು ಡಿಹೈಡ್ರೇಷನ್ ಆಗ್ಲಾರ್ದಂಗೆ ನೋಡ್ಕೊಳ್ಳುತ್ತೆ ವಾಟ್ರದು. ಆಮೇಲೆ ಊಟ ನೀವು ಲೈಟ್ ಫುಡ್ ಕೊಡೋದ್ರಿಂದ ಕ್ಯಾಲೋರಿ ಇದೇನದ ಬಾಡಿ ಒಳಗೆ, ಸೊ ಕ್ಯಾಲೋರಿ ಲೆವೆಲ್ಸು ಮತ್ತು ಹೈಡ್ರೇಷನ್ ಲೆವೆಲ್ಸು ಮೇಂಟೈನ್ ಆಗೋದ್ರಿಂದ ಏನಂದರೆ ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ಸರ್ ಇಷ್ಟೆಲ್ಲ ಮಾಡಿ ಇವೆಲ್ಲ ಪ್ರಿಕಾಷನ್ಸ್ ತೊಗೊಂಡ್ರೂ ಕೂಡ ನಮಗೆ ಫೀವರ್ ಕಡಿಮೆ ಆಗ್ತಾ ಇಲ್ಲ ಅಂತಂತಂದರೆ ನೆಕ್ಸ್ಟ್ ಏನಂದರೆ ನೀವು ಅದನ್ನು ಕಾಣಲೇಬೇಕಾಗುತ್ತೆ. ಬೇರೆ ಮೆಡಿಸಿನ್ಸ್ ಕೂಡ ಇದ್ದಾವೆ, ಮೆಫೆನಮಿಕ್ ಆಸಿಡ್ ಕೊಡ್ಬೋದಾ, ಐಬುಜೆಸಿಕ್ ಕೊಡ್ಬೋದಾ, ಇವೆಲ್ಲ ಮತ್ತು ನಿಮಗೆ ಪ್ರಶ್ನೆಗಳು ಬರ್ಬೋದು. ಬಟ್ ನಾನು ಈ ಪ್ಲ್ಯಾಟ್ಫಾರ್ಮ್ ಮೂಲಕ ಏನಂದರೆ ಸೆಲ್ಫ್ ಮೆಡಿಕೇಷನ್ ಅಡ್ವೈಸ್ ಮಾಡೋದಿಲ್ಲ. ನೀವು ವೈದ್ಯರನ್ನು ಕಾಣಬೇಕು. ಜ್ವರ ಬಂದಿದೆ ಅಂದರೆ ಅದರ ಕಾರಣ ಏನಂತ ನೀವು ಅದನ್ನು ಫೈಂಡ್ ಔಟ್ ಮಾಡಬೇಕು. ಇವೇನಂದರೆ ಪ್ರಿಕಾಷನ್ಸ್ ನೀವು ಏನು ಮನೆಯಲ್ಲಿ ಏನಂದರೆ ಹೋಮ್ ರೆಮಿಡೀಸ್ ಥರ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಇದನ್ನು ನೀವು ಫಾಲೋ ಮಾಡಬಹುದು. ಸೊ ಜ್ವರಕ್ಕೆ ಏನೇನು ಕಾರಣ ಇರಬಹುದು ಅಂತ ನಿಮಗೆ ಮತ್ತೆ ಏನೋ ಸಹಜವಾದ ಪ್ರಶ್ನೆ ಬರುತ್ತೆ. ಸೊ ಜ್ವರಕ್ಕೆ ಕಾರಣಗಳು ಏನಂದರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು, ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು, ಆಮೇಲೆ ಫ್ಲೂ ಆಗಿರ್ಬೋದು. ಆಮೇಲೆ ನೀವೇನಂದರೆ ಕೆಲವೊಂದು ಸಲ ಟೆಂಪ್ರೇಚರ್ ಹೊರಗಡೆ ವೆದರ್ ಜಾಸ್ತಿ ಇರುತ್ತೆ, ಡಿಹೈಡ್ರೇಷನ್ ಫೀವರ್ ಅಂತಂತಾರೆ, ಸಣ್ಣ ಮಕ್ಕಳಲ್ಲಿ ಕಾಮನ್ ಆಗಿ ಬರುತ್ತೆ. ಅಥವಾ some auto immune diseases, chronic diseases ಇದ್ದಾವೆ. ಸೊ ಅದರಿಂದ ಏನಂದರೆ ಫೀವರ್ ಬರುತ್ತೆ. ಕೆಲವೊಂದು ಸಲ ಡ್ರಗ್ಗಿಂದನೂ ಕೂಡ ಜ್ವರ ಬರುತ್ತೆ, ಕೆಲವೊಂದು ಮೆಡಿಸಿನ್ಸ್ ಕೊಟ್ಟಾಗ. ಆಮೇಲೆ ಕಾಮನ್ ಆಗಿ ಏನಂದರೆ ವ್ಯಾಕ್ಸಿನೇಷನ್ ಕೊಟ್ಟಾಗ ಕೂಡ ಮಕ್ಕಳಲ್ಲಿ ಜ್ವರ ಬರುತ್ತೆ. ಸೊ ಹೀಗೆ ಸುಮಾರು ಕಾರಣಗಳಿದ್ದಾವೆ. ಸೊ ಅದನ್ನು ನಾವು ಹುಡುಕಬೇಕಾಗುತ್ತೆ. ಕಾರಣ ಏನಂತ ನಾವು ಫೈಂಡ್ ಔಟ್ ಮಾಡಬೇಕು. ಇದು ಏನಂದ್ರೆ ನೀವು ನಿಮ್ಮ ಯಾವುದು pediatrician ಇದ್ದಾರೆ ಅವರನ್ನು ಸಲಹೆ ತೊಗೊಂಡ ಮೇಲೆ ನೀವು ನಿರ್ಧಾರವನ್ನು ತಗೋಬೇಕು. ಸುಮ್ಮನೆ ಸೆಲ್ಫ್ ಮೆಡಿಕೇಷನ್ ಮಾಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಏನಂತಂದರೆ, ಸರ್, ಈ ಜ್ವರ ಬಂದಾಗ ನಾವು ಆ್ಯಂಟಿಬಯೋಟಿಕ್ ಕೊಡಬೇಕಾ ಇಲ್ಲ? ಸೊ ಜ್ವರ is not equal to some infection. ಜ್ವರ is A symptom. So ಪ್ರತಿಯೊಂದು ಇನ್ಫೆಕ್ಷನ್ನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದು ವೈರಲ್ ಇರ್ಬೋದು, ಅದು ಬೇರೆ ಕಾರಣದಿಂದ ಇರ್ಬೋದು, ಅದು ಸಿಂಪಲ್ ವ್ಯಾಕ್ಸಿನೇಷನ್ ಮಾಡಿದ್ರಿಂದನೂ ಇರ್ಬೋದು. ಸೊ ನೀವು ಏನಂದರೆ ವೈದ್ಯರನ್ನು ಸಲಹೆಯನ್ನು ತಗೊಂಡೇ ನೀವು ಆ್ಯಂಟಿಬಯೋಟಿಕ್ ಕೊಡಬೇಕಾ ಇಲ್ಲ ಅಂತ ನಿರ್ಧಾರ ಮಾಡಬೇಕು. ಸೊ ಜ್ವರ is not equal to any infection. ಜ್ವರ will not resolve the ಇದು antibiotic will not resolve the ಜ್ವರ. ಓಕೆ, ನೀವು ಆ್ಯಂಟಿಬಯೋಟಿಕ್ ಕೊಟ್ಟ ತಕ್ಷಣ ಜ್ವರ ಕಡಿಮೆ ಆಗೋಂಥದ್ದು ಮಿತ್ತು. ಜ್ವರ ಅಂದರೆ ಪ್ಯಾರಾಸಿಟಮಾಲ್ ಕೊಡೋದ್ರಿಂದ ಕಡಿಮೆ ಆಗುತ್ತೆ. ಜ್ವರ ಬಂದಾಗ ಅದರ ಕಾರಣ ಹುಡುಕಿ ಅದರ ಪ್ರಕಾರ ನಾವು ಏನು ಮೆಡಿಸಿನ್ ಆ್ಯಂಟಿಬಯೋಟಿಕ್ ಕೊಡಬೇಕು, ಅದು ಬೇರೆದೇನಾರು ಕೊಡಬೇಕಂತ ನೀವು ಎಕ್ಸ್ಪರ್ಟನ್ನ ನೀವು ನಮ್ಮ ಪೀಡಿಯಾಟ್ರಿಷಿಯನ್ ಅಡ್ವೈಸನ್ನು ಫಾಲೋ ಮಾಡಿ ಅವ್ರು ಏನು ಹೇಳ್ತಾರೋ ಅದ್ರ ಅಡ್ವೈಸನ್ನು ಇದು ಮಾಡಿರಿ. ನೆಕ್ಸ್ಟ್ ಏನಂತಂತಂದರೆ, ಸೊ ಈ ಥರ ಇವು ಸಾಮಾನ್ಯವಾಗಿ ನಿಮ್ಮಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಸೊ ಇದನ್ನು ನಾನು ಏನಂದರೆ ರಿಸಾಲ್ವ್ ಮಾಡಲಿಕ್ಕೆ ಇದು ಮಾಡಿದ್ದೀನಿ. ಸೊ ಇದೇ ಥರ ನಾನು ಮುಂದೆ ಇನ್ನೇ ಈ ಸಾಮಾನ್ಯವಾದ ಇಲ್ನೆಸಸ್ ಏನಿದ್ದಾವೆ, common illnesses, ಅದ್ರ ಮೇಲೆ ನಾನು ಅವೇರ್ನೆಸ್ ಮಾಡಲಿಕ್ಕೆ ನಾನು ಮತ್ತೆ ವಿಡಿಯೋಗಳು ಮಾಡ್ತೀನಿ. ಸೊ ನೀವು ಈ ಚಾನಲ್ಗೆ ಲೈಕ್ ಮಾಡಿ, ಮೋಟಿವೇಶನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಿಮ್ಮದು ಏನು ಫ್ರೆಂಡ್ಸ್ ಇದ್ದಾರೆ ಅಥವಾ ನಿಮ್ಮದು ಏನಿದ್ದಾರೆ ಅವರಿಗೆ ಶೇರ್ ಮಾಡಿ. ಸೊ ಅದನ್ನು ನಮಗೆ ಮೋಟಿವೇಟ್ ಮಾಡುತ್ತೆ. ಮತ್ತು ಈ ಥರ ಕ್ವಾಲಿಟಿ ಇನ್ಫಾರ್ಮೇಷನ್, ಅಥೆಂಟಿಕ್ ಇನ್ಫಾರ್ಮೇಷನ್ ನಿಮಗೆ ತಲುಪಿಸ್ಲಿಕ್ಕೆ ನನಗೆ ಒಂದು ಮೋಟಿವೇಶನ್ ಬರುತ್ತೆ. So thank you, thank you, thank you.